ನಮಸ್ಕಾರ ಮುರುಗೇಶಿ ಕೋರಿ ಶೆಟ್ಟರವರೇ, ಇವತ್ತು ನಿಮ್ಮ ಹೊಲಕ್ಕೆ ನಾವೆಲ್ಲ ಪ್ರಿಯದರ್ಶಿನಿ ಮಹಿಳಾ ಬ್ಯಾಂಕಿನ ತಂಡ ನಿಮ್ಮ ಹೊಲಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ನೋಡಿ ಭಾಳ ಖುಷಿ ಆಯಿತು. ಡ್ರ್ಯಾಗನ್ ಫ್ರೂಟ್ ಬಗ್ಗೆ ನನಗೆ ಇನ್ನೂ ಹೆಚ್ಚಿನ ಒಂದು ವಿವರಣೆ ಬೇಕಾಗಿತ್ತು. ಇದ್ರ ಬಗ್ಗೆ ನಾವು ಗೂಗಲ್ ಸರ್ಚ್ ಮಾಡಿ ಭಾಳ ಇದ್ರೊಳಗೆ ನೋಡಿದ್ದೇನೆ, ಮೊಬೈಲ್ನಲ್ಲಿ ನೋಡಿದ್ದೇನೆ. ಬಟ್ ಪ್ರತ್ಯಕ್ಷವಾಗಿ ನಿಮ್ಮ ಹೊಲಕ್ಕೆ ನಾವು ಬಂದಿರೋದು ಇದೇ ಫಸ್ಟ್ ಟೈಮು. ಅದರಿಂದ ನನಗೆ ಇದ್ರ ಬಗ್ಗೆ ಮಾಹಿತಿ ಬೇಕಾಗಿತ್ತು. ಇದು ಎಷ್ಟು ಎಕರೆ ನೀವು ಡ್ರ್ಯಾಗನ್ ಫ್ರೂಟ್ ಮಾಡಿದ್ದೀರಾ?
1 ಎಕರೆದಲ್ಲಿ ನಾವು 2000 ಸಸಿಗಳನ್ನು ಕುಂದಿಸಿದ್ದೀವಿ. ಅದೇ ಥರ ಈ 4 ಕಂಬಗಳು ಮಧ್ಯ ಈ ಒಂದು ಕಂಬಕ್ಕೆ 4 ಸಸಿಗಳನ್ನು ಕುಂದಿಸಿದ್ದೇವೆ. ಅದೇ ಟೋಟಲ್ ಈ 1 ಎಕರೆದಲ್ಲಿ 500 ಕಂಬ, 500 ಕಂಬದ ಜೊತೆಗೆ ಈ ಥರ ಸಸಿಗಳು 2000 ಸಸಿಗಳು ಕುಂತಿದ್ದಾವೆ.
ಈಗ ನಾನು ಕೆಲವೊಂದು ಕಡೆ ಇದು ನೀವು ಇದನ್ನ ಹಾಕಿದ್ರಿ, ಸಿಮೆಂಟಿಂದ ಇದನ್ನ ಹಾಕಿದ್ದೀರಾ. ನಾನು ಬೇರೆ ಕಡೆನೆಲ್ಲ ಒಂದು ರಬ್ಬರ್ದು ಟೈರ್ ಇದನ್ನು ನೋಡಿದ್ದೀನಿ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಸಿಮೆಂಟ್ ಟೈರಿಂದ ಏನು ಲಾಭ ರೀ? ರಬ್ಬರ್ ಟೈರ್ನಿಂದ ರಬ್ಬರು ಮತ್ತು ಒಳಗಡೆ ಕಬ್ಬಣ ಹಾಕ್ತಾರೆ. ಆ ಕಬ್ಬಣದಿಂದ ಒಳಗಡೆ ಜಂಗಿಡ ಬರುತ್ತೆ ಮಳಿಗೆ, ಮತ್ತು ಅದು ರಬ್ಬರ್ ಎಲ್ಲ ಏನಾಗುತ್ತೆ ಕುಸಿತೈತಿ. ಇದೇನು ನಾವೇನು ಮಾಡಿದಲ್ಲ, ಇದು ಸ್ವಲ್ಪ ಒಂದು 20ರಿಂದ 30 ವರ್ಷ ಬರುತ್ತೆ, ಅದಕ್ಕೆ ಬಾಳಿಕೆ ಬರೋದಿಲ್ಲ. ಇದೊಂದು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಆದ್ರೆ ಇದು ಇದಕ್ಕೆ ಏನಂದ್ರೆ ತಾಳಿಗಿದೆ, ಆಮೇಲೆ ಕ್ವಾಲಿಟಿ ಇದೆ, ವೇಟ್ ಹಿಡಿತೈತಿ, ಅದು ಹಿಡಿಯೋದಿಲ್ಲ. ಆ ಕಾರಣದಿಂದ ನಾನು ಸಿಮೆಂಟನ್ನು ಅಳವಡಿಸಿದ್ದೀನಿ.
ಕರೆಕ್ಟು, ನಿಮ್ದು ಒಳ್ಳೆ ಮಾಹಿತಿ ಅನ್ನಿಸ್ತು ನನಗೆ. ಆಮೇಲೆ ಇದು ಎಷ್ಟು ವರ್ಷ ತನಕ ಇದ್ರದ್ದು ಅವಧಿ,
ಆಯುಷ್.
ಆಯುಷ್ಯ ಅವಧಿ ಇದು ಎಲ್ಲಿ ತನ ಇರುತ್ತೆ ಇದು?
ಇದು ಮೂಲತಃ ಬೆಳೆ ಚೀನಾ ಅಂತ ಕೆಲವೊಬ್ರು ಅಂತಾರೆ, ವಿಯೆಟ್ನಾಂ ಅಂತಾರೆ, ಹಲವಾರು ದೇಶಗಳಿಂದ ಹೊರದೇಶದಿಂದ ಬಂದಂತ ಬೆಳೆ ಇದು ಮೂಲತಃ. ನಮ್ಮ ಭಾರತ ದೇಶದಲ್ಲಿ ಇದು ಅಲ್ಲ. ಭಾರತ ದೇಶದಲ್ಲಿ ಮೊದ್ಲಿತ್ತು ಡಬ್ಬಗಳ್ಳಿ ಅಂತ ನೀವೆಲ್ಲ ಕೇಳಿರ್ಬೋದು. ಆ ತರ ಅದು ಹಳ್ಳಿಯೊಳಗ ಮೂಲೆ ಮೂಲೆಯಲ್ಲಿ ಬೆಳೆದು, ಅದೇ ಜಾತಿ ಬೇರೆ ಇದೇ ಜಾತಿ ಬೇರೆ, ಆದ್ರೆ ಅದ್ರ ಪ್ರಕಾರ ಇದೆ. ಬಟ್ ಇದು ನಮ್ಮ ಇಂಡಿಯಾಕ್ಕೆ ಇತ್ತಿತ್ತಲಾಗ ಒಂದು 10 ವರ್ಷದಿಂದ ಈ ಕಡೆ ನಮ್ಮ ರೈತರು ಬಂದ ಮಾಡಿದ್ದಾರೆ. ಇದು ಮೂಲತಃ ಹೊರದೇಶದ್ದೇ. ಇದು ನಮ್ಮ ದೇಶದಲ್ಲಿ ಇತ್ತೀಚೆಗೆ ಬಂದಂತ ಈ ಒಂದು ಡ್ರ್ಯಾಗನ್ ಸಸಿ ಇದು.
ಖಂಡಿತ. ಇದ್ರದ್ದು ನನಗೆ ಅಂದಾಜು ಒಂದು ಖರ್ಚು ವೆಚ್ಚ ಒಂದು ಎಕರೆಕ ಹೇಳಿದ್ರಿ ನೀವು ಪೋಲ್ ಎಷ್ಟು ಕುತ್ಕೊಂಡಾವು ಎಲ್ಲ ಅಂತ. ಅಂದಾಜು ಖರ್ಚು ಮತ್ತೆ ಎಷ್ಟು ಬಂತು ಇಲ್ಲಿವರೆಗೆ ನಿಮ್ಗೆ? ಎಲ್ಲ ಖರ್ಚು ತೆಗೆದು ಒಂದು ವರ್ಷ ಆಗಿದೆ ಅಂದ್ರೆ ಅದ್ರದ್ದು ಎಷ್ಟು ನಿಮ್ಗೆ ಇದು ಆಯ್ತು? ನೀವು ಹಣ್ಣನ್ನು ಎಲ್ಲಿ ಸಪ್ಲೈ ಮಾಡ್ತೀರಿ, ಅದ್ರ ಬಗ್ಗೆ ವಿವರಣೆಯನ್ನು ಕೊಡಿ.
ಇದು 1 ಎಕರೆದಲ್ಲಿ ನಾವು 500 ಕಂಬಗಳನ್ನು ಹಾಕಬೇಕು. ಅದರ ಜೊತೆಗೆ ಮತ್ತು ತಂತಿ ಬೇಲಿ ಕಂಪೌಂಡ್ ಅಂದ್ರೆ ಒಂದು 8 ಲಕ್ಷವರೆಗೆ ಬರುತ್ತೆ. ಮತ್ತು ಸಸಿಯನ್ನು ತರಬೇಕು, ಅದ್ರ ಜೊತೆ ಕಂಬ ಮತ್ತು ಲೇಬರು ಎಲ್ಲ ಸೇರಿ ಒಂದು ಬೋರ್ ವಿತ್ ಬೋರ್ ಸೇರಿಸಿದ್ರೆ ಒಂದು 8ರಿಂದ 9 ಲಕ್ಷದವರೆಗೆ ಖರ್ಚು ಬರುತ್ತೆ ಇದು. ಮತ್ತು ಇದನ್ನ ಮಾರ್ಕೆಟ್ ನಾವೇನ್ ಮಾಡ್ತೀವಿ, ಬೆಂಗಳೂರು, ಬಾಂಬೆ, ಪುನಃ ಹಲವಾರು ಒಂದು ಕಡೆ ಅದಾವು ಆ ಥರ. ಅಂದ್ರೆ ನಾನು ಈಗ ಇದನ್ನ ಮಾಡಿ ಮೊದಲನೇ ವರ್ಷ, ಜೂನ್ ತಿಂಗಳಿಗೆ ಇದು 1 ವರ್ಷ ಆಯ್ತು. ಈಗ ನಾನು 1 ವರ್ಷ 2 ತಿಂಗಳಲ್ಲಿ ನಾನು ಒಂದು 14 ತಿಂಗಳ ಆಯ್ತು ಇದು ನಾನು ಹಚ್ಚಿ. ಈಗ ಕೇವಲ 500ರಿಂದ 800 ಕೆಜಿಯನ್ನ ನಾ ಹೊರಗಡೆ ಸೇಲ್ ಮಾಡಿದ್ದೀನಿ ಇದರಲ್ಲಿ.
ಅಲ್ಲ, ನೀವಾಗಿ ಹೋಗಿ ಅದನ್ನ ಮಾರ್ಕೆಟಿಂಗ್ ಮಾಡ್ತೀರಾ ಅಥವಾ ಅವ್ರು ತಗೊಳ್ಳೋರು ಇಲ್ಲಿ ಬರ್ತಾರಾ?
ಅವ್ರು ತಗೊಳ್ಳೋರು ಸಹ ಇಲ್ಲಿ ನಮ್ಮ ಹೊಲಕ್ಕೆ ಬಂದು ಎಲ್ಲಾ ಕಡೆ ನೋಡ್ತಾರೆ. ನೋಡ್ಬಿಟ್ಟು ಕೆಲವರು ಇಲ್ಲಿದ್ ಬಂದು ತಗೊಂಡು ಹೋಗ್ತಾರೆ. ಮಾಲು ಹೆಚ್ಚಿಗೆ ಇದ್ದಾಗ ನಾವು ಅಲ್ಲಿ ಹೋಗಿ ಕೊಡ್ತೀವಿ. ಮಾಲು ಕಡಿಮೆ ಇದ್ದಾಗ ಅವರ ಮಾರ್ಕೆಟಿಗೆ ಕೆಲವೊಂದು ಇದನ್ನ ಸೇಲ್ ಮಾಡಂತ ದಲ್ಲಾಳಿಗಳದಾರೆ, ಅವ್ರು ನಮ್ಮ ಹೊಲಕ್ಕೆ ಬಂದು ತಗೊಂಡು ಹೋಗ್ತಾರೆ. ಕೆಲವೊಂದ್ಸಲ ಮಾಲ್ ಹೆಚ್ಚಿಗೆ ಬಂದಾಗ ನಾವು ಹೋಗಿ ಅವ್ರಿಗೆ ಅವ್ರಿದ್ದಲ್ಲೇ ಕೊಟ್ಟು ಬರ್ತೀವಿ.
ನೀವು ಈ ಬೆಳೆ ಬೆಳೆದಿದ್ದರ ಬಗ್ಗೆ ನಿಮ್ಗೆ ಸಂತೃಪ್ತಿ ಇದೆಯಾ?
ಆಕ್ಚುಲಿ ಇದನ್ನ ನೀ ಏನ್ ಮಾಡ್ತಿ ಏನಿಲ್ಲ ಅಂತ ಬಹಳ ಹಲವಾರು ಮಂದಿ ನನಗೆ ಹೇಳಿದ್ರು. ಇಲ್ಲಪ್ಪ ನಾನು ನೋಡೋಣ, ನಾವು ಮೂಲತಃ ನಾವು ರೈತರೇ, ಆದ್ರೆ ನಾವು ಏನ್ ಮಾಡಿ ಬಿಸ್ನೆಸ್ ಜೊತೆಗೆ ಇದ್ದಂತರು. ಈಗ ನಮ್ಮ ತಂದೆ ತಾಯಿ ಎಲ್ಲಾರು ಮೂಲತಃ ರೈತರು. ಇಲ್ಲಿ ಆಜು ಬಾಜು ಹೊಲದಲ್ಲಿ ನಮ್ಮೂ ಅದಾವು, ನಮ್ಮ ಅಣ್ಣ ತಮ್ಮಗಳು ಅದಾವು, ಬಟ್ ನಾವು ಮೂಲತಃ ರೈತರು. ಇದ್ರ ಜೊತೆ ನಮ್ಮ ಕೋರಿ ಶೆಟ್ರ್ ಅಂತ ಶಂಭು ಕಾಕ ಮತ್ತು ನಾನು MH ಪಾಟೀಲ್ರು ಮತ್ತು ಹಲವಾರು ಫ್ರೆಂಡ್ ನಾಳ್ಕರ್ ಅಂತ ಅಷ್ಟರು ಕೂಡಿ ಬೇರೆ ಬೇರೆ ಕಡೆ ಹೋಗಿ ನಾವು ಹೊಲವನ್ನ ನೋಡಿದ್ವಿ. ಬೇರೆ ಯಾರು ಮಾಡಿದ್ರು ಅದನ್ನ ನೋಡಿದ್ವಿ ಕರ್ನಾಟಕದಲ್ಲಿ. ಏನೇ ಇರ್ಲಿ ಅಂತ ಲಾಭ ಕಡಿಮೆ ಆಗ್ಬೋದು, ಹೆಚ್ಚಿಗೆ ಆಗ್ಬೋದು, ಏನು ಇದರಲ್ಲಿ ತೃಪ್ತಿ ಇದೆ ನನಗೆ. ಒಂದು ಪೆನ್ಷನ್ ತಗೊಂತಾವಲ್ಲ 60 ವರ್ಷಕ್ಕ, ಹಂಗ ನಾ ಇನ್ನೂ ಸಣ್ಣ ಹೋದನಿ, ಪೆನ್ಷನ್ ತರನ ಇದನ್ನ ನಾನು ಬರ್ಲಿ ಒಂದಷ್ಟು ಬರ್ಲಿ ಅಂತ ಇದನ್ನ ಮಾಡಿದ್ದೀನಿ.
ನಿಮ್ಮ ಮಾತುಗಳನ್ನು ಕೇಳಿ ಇಲ್ಲಿ ತನಕ ಬಹಳ ಖುಷಿ ಆಯ್ತು. ಕೇವಲ 1 ಎಕರೆ ಇದ್ರೊಳಗ ಸಾಕಷ್ಟು ನೀವು ಇದು ಗನಿ ಅಂತ ಗನಿ ಮಹಾಗನಿ, ಆಮೇಲೆ ಅಡಿಕೆ ಕಾಣ್ತಾ ಇದೆ, ಕೆಲವೊಂದ್ ಕಡೆ ದ್ರಾಕ್ಷಿ ಹಚ್ಚಿದ್ದೀರಾ.
ಮಹಾಗಣಿ ಅದಕ್ಕೆ
ಎಲ್ಲಾ ನೋಡ್ಲಿಕ್ಕೆ ಬಹಳ ಒಂದು ಎಲ್ಲಾ ತರದ ಇದನ್ನು 1 ಎಕರೆದೊಳಗೆ ಬೆಳೆಸಿ ಈಗ ಎಲ್ಲರೂ ಹೇಳ್ತಾ ಇದಾರೆ, ಪ್ರಚಾರ ಮಾಡ್ತಾ ಇದಾರ, 1 ಎಕರೆ ಇರ್ಲಿ ಅರ್ಧ ಎಕರೆ ಇರ್ಲಿ ಎಲ್ಲಾ ತರದ ಬೆಳೆಗಳನ್ನು ಬೆಳೀರಿ, ಒಂದ್ರಾಗ ಹೋದ್ರ ಮತ್ತೊಂದ್ರಾಗ ನೀವು ಲಾಭ ಪಡಿತೀರಿ ಅಂತಂತ ಹೇಳಿ.
ಎಲ್ಲ
ಅದು ಸಹ ನಮಗ ಬಹಳ ಒಂದು ನಿಮ್ಮನ್ನ ನೋಡಿ ನಿಮ್ಮನ್ನ ಭೇಟಿಯಾಗಿದ್ದು ನನಗೊಂದು ಧನ್ಯತಾ ಭಾವವನ್ನು ಮೂಡಿಸಿದೆ. Thank you Murugeshi ಅವರೇ, thank you so much.
ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಈ ತರ ನಾನು ಎಲ್ಲಾ ಜನಕ್ಕೂ ಎಲ್ಲಾ ರೈತರಿಗೂ ಇದೇ ತರ ಮಾದರಿ ಆಗ್ಲಿ ಅಂತ ನಾನು ಅವ್ರಿಗೆ ಬೇಡಿಕೆಂತೀನಿ. ರೈತರಿಗೆ ಲಾಭ ಇಲ್ಲ ಅಂತಾರ, ಒಪ್ಕೊಂತೀನಿ. ನಾವು ಶ್ರದ್ಧೆ ಶ್ರಮ ಪಟ್ಟು ಮಾಡಿದ್ರೆ ಲಾಭ ಇದೆ. ಇದನ್ನ ನೋಡಿ ನಮ್ದು ಬೇಕಾದ್ರೆ ನಮ್ದು ಹೊಲವನ್ನು ನೋಡ್ರಿ, ಇನ್ನು ಈಗ ಸ್ಟಾರ್ಟ್ ಇದೆ, ನೀವು ಮಾಡ್ರಿ, ಬಿಡಬಾಡ್ರಿ. ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತೀರಿ, 10,000 ರಿಂದ 15,000 ರೂಪಾಯಿ ನಿಮ್ ಕೆಲ್ಸಕ್ಕೆ ಕೊಡ್ತಾರೆ. ನಿಮ್ದೇ ಹೊಲ ಇದೆ, ಹೊಲ ನೀವೇ ಮಾಡಿ ನೀವೇ ಉತ್ಪನ್ನ ತೆಗೆದ್ರೆ ನಿಮ್ಗೂ ಅನುಕೂಲ ಆಗುತ್ತೆ. ನೀವು ಎಲ್ಲೆಲ್ಲೋ ಹೋಗಿ ಮತ್ತೊಬ್ಬರ ಕೆಲಸದಲ್ಲಿ ಕೆಲಸ ಮಾಡ್ತೀರಿ. ದಯಮಾಡಿ ಯಾರು ರೈತರು ಎದೆಗುಂದ್ಬಾಡ್ರಿ, ಮಳಿ ಹೋತು ನೀರು ಹೋತು ಅಂತ ಪ್ರಯತ್ನ ಮಾಡ್ರಿ, ಸಾಧನೆ ಮಾಡಿ ಜನಗಳಿಗೆ ತೋರ್ಸ್ರಿ. ತೋರ್ಸಿರಿ ನೀವು ಮುಂದೆ ಇದೇ ತರ ನನ್ನಂಗನ ನೀವು ಮಾಡ್ರಿ, ಲಾಭ ಇದೆ. ಲೇಟ್ ಆಗುತ್ತೆ ಒಪ್ಕೊಂತೀನಿ. ಅದರಿಂದ ಈಗ ಮುಂದೆ ಕ್ರಮೇಣ ಈಗ ರೈತರಿಗೆ ಡಿಮಾಂಡ್ ಇಲ್ಲ. ಸದ್ಯ ಮುಂದೆ ಯಾರ ಹೊಲ ಯಾರ್ದ ರೈತರ ಇರ್ತಾರಲ್ಲ ಅವ್ರಿಗೆ ಡಿಮಾಂಡ್ ಬರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಆಮೇಲೆ ನಾನು ಸರ್ಕಾರಕ್ಕೂ ಸಹ ಮನವಿ ಮಾಡ್ಕೊಂತೀನಿ, ನಮ್ಗೆ ಸರ್ಕಾರದವ್ರು ಯಾವ ಸಬ್ಸಿಡಿ ಕೊಡೋದು ಬೇಡ, ಏನೂ ಕೊಡೋದು ಬೇಡ, ನೀವು ನಮಗೆ ನೀರು ಹಾಗೂ ಕರೆಂಟಿನ ವ್ಯವಸ್ಥೆ ಮಾಡ್ರಿ ಅಂತ ನಾನು ಈಗಿರಂತ ಯಾವ ಮುಖ್ಯಮಂತ್ರಿಯರಿಗೆ ಒಂದು ಮನವಿನೂ ಮಾಡ್ಕೊಂತೀನಿ. ಕರೆಂಟು, ನೀರು ಮತ್ತು ನೀರು ಜೊತೆಗೆ ಚಾನಲ್ಲು ಎಲ್ಲ ಈ ಹೊಳಿಗಳನ್ನ ಜೋಡಣೆ ಮಾಡ್ರಿ, ರೈತರಿಗೆ ಅನುಕೂಲ ಆಕತಿ. ಆ ರೈತ ಏನಾರ ನೀರಾವರಿ ಇತ್ತಂದ್ರ ಅವನು ಹೊಲದಲ್ಲಿ ಬರೀ ಬೆಳೆ ಬೆಳೆಯಂಗಿಲ್ಲ, ಬಂಗಾರ ಬೆಳಿತಾನಂತ ನಾನು ಹೇಳಬಲ್ಲೆ.
ಇವತ್ತು ರೈತರಿಗೆ ನೀವು ನೀರು ಕೊಟ್ಟರೆ ನಾವು ಬಂಗಾರ ಬೆಳಿಬೋದು. ಹೊರ ದೇಶಕ್ಕೆ, ಹೊರ ರಾಜ್ಯಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಏನೆಲ್ಲ ಸಂಪತ್ತು ಕೊಡುವಂತ ಏಕೈಕ ವ್ಯಕ್ತಿ ಅಂದ್ರೆ ರೈತ ಅಂತ ನಾ ಹೇಳಬಲ್ಲೆ.
ನೀವು ಈ ಭಾಗದ ಉತ್ತರ ಕರ್ನಾಟಕದ ಭಾಗದವರು ಅಥವಾ ಹಾವೇರಿ ಜಿಲ್ಲೆಯವರು ಸೇರಿ ಒಂದು ಏನಾರ ಡ್ರ್ಯಾಗನ್ ಫ್ರೂಟ್ ಒಂದು ಯೂನಿಯನ್ ಏನಾರ ಮಾಡ್ಕೊಂಡಿದ್ದೀರಾ?
ಇದನ್ನ ಹಾವೇರಿ ಜಿಲ್ಲೆಯಲ್ಲಿ ಸಹ ಯೂನಿಯನ್ ಮಾಡ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಸಹ ನಾವೆಲ್ಲರೂ ಕೂಡಿಕೊಂಡು ಒಂದು 500 ಜನ ರೈತರದವಿ. ಅವರೆಲ್ಲರೂ ಕೂಡಿ ಮಾಡಿದೀವಿ, ಮೀಟಿಂಗು ಮಾಡ್ತದವಿ, ಎಲ್ಲ ಮಾಡ್ತಿದೀವಿ. ನಮಗೇನಪ್ಪಾ ಅಂದ್ರೆ ಸರ್ಕಾರದ ವತಿಯಿಂದ ಬೆಂಬಲ ಬೆಲೆ ಅನ್ನೋದು ಬೇಕಾಗೈತಿ ನಮ್ಗೆ. ಈಗ ನಾವು ಹೋಗಿ ಬಟ್ಟೆ ತಗೊಂತೇವಿ, ಅದಕ್ಕ 1,000 ರೂಪಾಯಿ ಅಂತ ರೇಟ್ ಹಾಕಿರ್ತಾರೆ, ಅಥವಾ ಮತ್ತೇನೋ ತಗೊಂಡ್ಬರ್ತೇವಿ. ಪ್ರತಿಯೊಂದಕ್ಕೂ ಒಂದು ರೇಟ್ ಇದೆ, ಫಿಕ್ಸ್ ಮಾಡಿ ಅಲ್ಲಿಂದ ಹೊರಗಡೆ ಬರ್ತೈತಿ ಫ್ಯಾಕ್ಟ್ರಿಯಿಂದ. ನಮಗೆ ಬೆಂಬಲ ಬೆಲೆ ಅಲ್ಲ, ಹಣ್ಣಿಗಾಗಿರ್ಬೋದು, ತರಕಾರಿಗಾಗಿರ್ಬೋದು. ನೋಡ್ರಿ, ಟೊಮೆಟೊ ಬಂದಾಗ ರೈತರು ಚೆಲ್ತಾರೆ, ತರಕಾರಿ ಬಂದಾಗ, ಹೂ ಬಂದಾಗ ಎಲ್ಲಾರು ಚೆಲ್ತಾರೆ. ಆ ಥರ ಆಗೋದು ಬೇಡ. ನಾ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ಏನು ಮನವಿ ಮಾಡ್ತಾನೆ ಅಂದ್ರೆ, ದಯಮಾಡಿ ನೀವು ಯಾರನ್ನ ಉಳಿಸ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ರೈತರನ್ನ ಉಳಿಸ್ರಿ, ರೈತರಿಗೆ ಬೆಂಬಲ ಕೊಟ್ರಿ, ಬೆಂಬಲ ಬೆಲೆಯನ್ನು ಕೊಡ್ರಿ, ಅವರಿಗೆ ನೀರಿನ ಒಂದು ಸಹಕಾರ, ಕರೆಂಟಿನ ಸಹಕಾರ ಕೊಡ್ರಿ. ದಯಮಾಡಿ ನಮ್ಮ ದೇಶಕ್ಕಷ್ಟ ಸಹಾಯ ಮಾಡಲ್ಲ, ಇಡೀ ಜಗತ್ತಿಗೆ ಮಾದರಿ ಒಂದು ದೇಶ ಆಗ್ತೈತೆ ಅಂತ ನಾನು ಹೇಳಲು ಇಚ್ಛೆ ಪಡ್ತೀನಿ.
ಒಬ್ಬ ರೈತ ಮಹಿಳೆ, ನಂದು ಕೇವಲ ಇಲ್ಲೊಂದು 30 ಕಿಲೋಮೀಟರ್ ಹೊಲ ಅದ. ನಿಮ್ಮ ಒಂದು ಸಾಧನೆಯನ್ನು ನೋಡಿಕೊಂಡು ನನಗೂ ಸಹ ನಿಮ್ಮ ಥರ ಒಬ್ಬ ರೈತ ಮಹಿಳೆ ಆಗಬೇಕು ಅಂತ ಅನ್ನೋದು ಒಂದು ಉತ್ಸಾಹ ಮೂಡಿದೆ. ನೀವೇ ನಮಗೆ ಅದಕ್ಕೆ ಒಂದು ಮಾದರಿ ಆಗ್ರಿ ಅಂತ ಹೇಳ್ಕೊಂಡು, ನೀವೇನು ಬೇಡಿಕೆಯನ್ನು ಕೇಳಿದ್ದೀರಲ್ಲ, ಕೇಂದ್ರ ಸರ್ಕಾರ ಮತ್ತು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರಗಳು ಇದರ ನಿಮ್ಮ ಕೂಗನ್ನು ಕೇಳಿ ನಮ್ಮ ರೈತನಿಗೆ ಒಂದು ಈ ರೀತಿ ಬೆಂಬಲ ಬೆಲೆಯನ್ನು ಕೊಡಲಿ ಅಂತೇಳಿ ಹಾರೈಸುತ್ತಾ ನನ್ನ ನಿಮ್ಮ ಇಂಟರ್ವ್ಯೂವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.